ಸಮುದ್ರದ ನೀರಿನಲ್ಲಿ ಉಪ್ಪು ಎಲ್ಲಿಂದ ಬರುತ್ತೆ? ಯಾಕೆ ನೀರು ಉಪ್ಪಾಗಿರುತ್ತೆ ನಿಮಗೆ ಗೊತ್ತಾ? ಸಮುದ್ರದ ನೀರು ಯಾಕೆ ಉಪ್ಪಾಗಿರುತ್ತೆ? ನೀರಿನಲ್ಲಿ ಉಪ್ಪಿನ ಅಂಶ ಎಲ್ಲಿಂದ ಬರುತ್ತೆ? ಇದರ ಬಗ್ಗೆ ನಿಮಗೆ ಏನಾದರೂ ಗೊತ್ತಾ? ಗೊತ್ತಿಲ್ವಾ ಅಲ್ವಾ? ಹಾಗಿದ್ರೆ ಕನ್ನಡ ಜನಶ್ರೀಯು ಇಂದು ನಿಮಗೆ ಸಮುದ್ರದ ನೀರು ಯಾಕೆ ಉಪ್ಪಾಗಿರುತ್ತೆ ಎಂಬುದರ ಕುರಿತು ಮಾಹಿತಿಯನ್ನ ನೀಡುತ್ತೇವೆ, ಬನ್ನಿ. ಪ್ರಕೃತಿಯು ಹಲವಾರು ವಿಸ್ಮಯಗಳಿಂದ ತುಂಬಿದೆ. ನೀರಿಗೆ ಯಾಕೆ ಬಣ್ಣವಿಲ್ಲ? ಬೆಟ್ಟದಲ್ಲಿ ಹೇಗೆ ಗಿಡಗಳು ಹುಟ್ಟುತ್ತವೆ? ಅವುಗಳ ರಕ್ಷಣೆ ಹೇಗೆ? ಮೋಡಗಳು ಭೂಮಿಗೆ ಯಾಕೆ ಅಪ್ಪಳಿಸುವುದಿಲ್ಲ? ಹೀಗೆ ಹಲವಾರು ವಿಸ್ಮಯಗಳು ನಮ್ಮ ಸುತ್ತಮುತ್ತಲೂ ದಿನಂಪ್ರತಿ ನಡೆಯುತ್ತಿರುತ್ತೆ. ಹಾಗಿದ್ರೆ ನಾವೀಗ ಸಮುದ್ರದ ನೀರು ಯಾಕೆ ಉಪ್ಪಾಗಿರುತ್ತೆ ಎಂಬುದರ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ಉಪ್ಪು ನಮ್ಮ ಅಡುಗೆಯ ಪ್ರಮುಖ ಭಾಗ ಉಪ್ಪು. ಉಪ್ಪಿಲ್ಲದೆ ಯಾವ ಅಡುಗೆಯೂ ಪೂರ್ಣಗೊಳ್ಳುವುದಿಲ್ಲ. ಬಾಯಿಗೆ ಅಡುಗೆ ರುಚಿಸಬೇಕು ಅಂದ್ರೆ ಅದಕ್ಕೆ ಉಪ್ಪು ಬೇಕೇ ಬೇಕು. ಉಪ್ಪು ಬರುವುದು ಸಮುದ್ರದಿಂದ, ಆದರೆ ಸಮುದ್ರದ ನೀರು ಉಪ್ಪಾಗಿರುವುದು ಏಕೆ ಎಂಬ ವಿಚಾರ ನಿಮಗೆ ಗೊತ್ತಾ? ಉಪ್ಪಿನ ಇತಿಹಾಸ ಸಾವಿರಾರು ವರ್ಷಗಳ ಹಿಂದಿನದು. ಲಕ್ಷಾಂತರ ವರ್ಷಗಳಿಂದ ಬಂಡೆಗಳಿಂದ ಖನಿಜಗಳು ಸವೆದು ನದಿಗಳಾಗಿ ಹರಿದು ಕೊನೆಗೆ ಸಮುದ್ರಕ್ಕೆ ಸೇರುತ್ತವೆ. ಜ್ವಾಲಾಮುಖಿ ಚಟುವಟಿಕೆ ಮತ್ತು ಜಲೋಷ್ಣೀಯ ದ್ವಾರಗಳು ಭೂಮಿಯ ಹೊರಪದರಿಂದ ಖನಿಜಗಳನ್ನು ನೀರಿಗೆ ಸೇರಿಸುತ್ತವೆ. ಸಮುದ್ರದ ನೀರು ಉಪ್ಪಾಗಿರುವುದಕ್ಕೆ ಇದೇ ಮುಖ್ಯ ಕಾರಣ. ನದಿಗಳು ಮತ್ತು ಸರೋವರಗಳಿಂದ ಬರುವ ಸಿಹಿ ನೀರು ಸಮುದ್ರದ ನೀರಿನೊಂದಿಗೆ ಬೆರೆತಾಗ ಅದು ಲವಣಗಳು ಮತ್ತು ಖನಿಜಗಳನ್ನು ತನ್ನೊಂದಿಗೆ ತರುತ್ತದೆ. ಈ ಲವಣಗಳು ಮತ್ತು ಖನಿಜಗಳು ಸಮುದ್ರದ ಮೇಲ್ಮೈಯಲ್ಲಿ ಹಲವಾರು ತೆರೆಯುವಿಕೆಗಳನ್ನ ಹೊಂದಿದ್ದು ಅವು ಸಾಗರದ ಒಳಭಾಗಕ್ಕೆ ಕಾರಣವಾಗುತ್ತವೆ. ಸಮುದ್ರದ ನೀರು ಮತ್ತು ಸಾಗರಗಳಲ್ಲಿ ಕರಗಿದ ಲವಣಗಳ ಪ್ರಾಥಮಿಕ ಮೂಲವೆಂದರೆ ಭೂಮಿಯ ಮೇಲಿನ ಬಂಡೆಗಳು. ಮಳೆ ನೀರು ಸ್ವಲ್ಪ ಆಮ್ಲೀಯವಾಗಿರುವುದರಿಂದ ಈ ಬಂಡೆಗಳು ನಿರಂತರವಾಗಿ ಸವೆಯುತ್ತವೆ, ನೀರಿಗೆ ಲವಣಗಳನ್ನು ಪರಿಚಯಿಸುತ್ತೆ. ಹೊಳೆಗಳು ಮತ್ತು ನದಿಗಳು ಈ ಲವಣಗಳನ್ನು ಸಾಗರಕ್ಕೆ ಸಾಗಿಸುತ್ತವೆ. ಸಾಗರ ಲವಣಗಳ ಮತ್ತೊಂದು ಮೂಲವೆಂದರೆ ಸಾಗರ ತಳದ ದ್ವಾರಗಳಿಂದ ಹೊರಹೊಮ್ಮುವ ಜಲೋಷ್ಣೀಯ ದ್ರವಗಳು. ಸಾಗರದ ನೀರು ಸಮುದ್ರ ತಳದಲ್ಲಿನ ಬಿರುಕುಗಳಿಗೆ ಸೇರುತ್ತದೆ ಮತ್ತು ಅಲ್ಲಿರುವ ಮ್ಯಾಗ್ಮಾದಿಂದ ಬಿಸಿಯಾಗುತ್ತವೆ.
ಶಾಖವು ರಾಸಾಯನಿಕ ಪ್ರಕ್ರಿಯೆಗಳನ್ನು ಬೆಂಬಲಿಸುತ್ತೆ. ಇದರಲ್ಲಿ ನೀರು ಆಮ್ಲಜನಕ, ಮೆಗ್ನೀಸಿಯಂ ಮತ್ತು ಸಲ್ಫೈಟ್ಗಳನ್ನು ಕಳೆದುಕೊಳ್ಳುತ್ತದೆ ಮತ್ತು ಸುತ್ತಮುತ್ತಲಿನ ಬಂಡೆಗಳಿಂದ ಕಬ್ಬಿಣ, ಸತು ಮತ್ತು ತಾಮ್ರದಂತಹ ಲೋಹಗಳನ್ನು ಪಡೆಯುತ್ತದೆ. ನೀರೊಳಗಿನ ಜ್ವಾಲಾಮುಖಿ ಸ್ಫೋಟಗಳು ಖನಿಜಗಳನ್ನು ನೇರವಾಗಿ ಸಾಗರಕ್ಕೆ ಚೆಲ್ಲುತ್ತವೆ. ನೀರು ಸಾಗರಕ್ಕೆ ಬೀಳುತ್ತದೆ. ಸಾಗರದಲ್ಲಿ ಆಳವಾಗಿರುವ ಭೂಮಿಯ ಹೊರಪದರಿನಲ್ಲಿ ಬಿರುಕುಗಳ ಅಡಿಯಲ್ಲಿ ಚಲಿಸುತ್ತದೆ ಮತ್ತು ಮ್ಯಾಗ್ಮಾದ ಸಂಪರ್ಕದಿಂದ ಬಿಸಿಯಾಗುತ್ತದೆ. ಬಿಸಿ ನೀರು ಟೇಬಲ್ ಉಪ್ಪು ಅಥವಾ ಸಕ್ಕರೆಯನ್ನ ಹೆಚ್ಚು ಸುಲಭವಾಗಿ ಕರಗಿಸುವಂತೆಯೇ ಈ ಬಿಸಿ ನೀರು ಬಂಡೆಗಳಿಂದ ಲವಣಗಳು ಮತ್ತು ಖನಿಜಗಳನ್ನು ಕರಗಿಸುತ್ತದೆ. ಸಮುದ್ರದ ನೀರು ಈ ಕರಗಿದ ಅಂಶಗಳನ್ನು ದ್ವಾರಗಳ ಮೂಲಕ ಸಾಗರಕ್ಕೆ ಸಾಗಿಸುತ್ತದೆ. ಸಾಮಾನ್ಯವಾಗಿ ಸರಾಸರಿ 35 ಭಾಗಗಳಷ್ಟು ಉಪ್ಪಿನಂಶವನ್ನು ಹೊಂದಿರುತ್ತದೆ. ಅಂದರೆ ಇದು ತೂಕದಿಂದ 3.5ರಷ್ಟು ಕರಗಿದ ಲವಣಗಳನ್ನು ಹೊಂದಿರುತ್ತದೆ. ಸಾಗರದಲ್ಲಿ ಕರಗಿದ ಅನೇಕ ಲವಣಗಳು ಮತ್ತು ಖನಿಜಗಳು ಸಮುದ್ರದ ಜೀವಿಗಳು ಸೇವಿಸುತ್ತವೆ. ಉದಾಹರಣೆಗೆ, ಜೀವಿಗಳು ಈ ನೀರಿನಿಂದ ಕಬ್ಬಿಣ, ಸತು ಮತ್ತು ತಾಮ್ರವನ್ನು ಹೀರಿಕೊಳ್ಳುತ್ತವೆ. ಟೇಬಲ್ ಉಪ್ಪಿನ ಮುಖ್ಯ ಅಂಶಗಳಾದ ಸೋಡಿಯಂ ಮತ್ತು ಕ್ಲೋರೈಡ್ ಕಾಲಾನಂತರದಲ್ಲಿ ಸಂಗ್ರಹಿಸುತ್ತವೆ ಮತ್ತು ಸಾಗರದಲ್ಲಿನ ನೀರನ್ನು ಉಪ್ಪಾಗಿಸುತ್ತವೆ. ಸಮುದ್ರದ ನೀರು ಸುಮಾರು 3.5ರಷ್ಟು ಉಪ್ಪಿನಂಶವನ್ನು ಹೊಂದಿದೆ ಮತ್ತು ಇದು ಸಿಹಿ ನೀರಿಗಿಂತ ದಟ್ಟವಾಗಿರುತ್ತದೆ. ಉಪ್ಪಿನಂಶವು ಒಂದು ಸಾಗರದಿಂದ ಇನ್ನೊಂದಕ್ಕೆ ಬದಲಾಗುತ್ತದೆ. ಉಪ್ಪಿನಂಶವು ಭೂಮಧ್ಯ ರೇಖೆ ಮತ್ತು ಧ್ರುವಗಳ ಬಳಿ ಕಡಿಮೆ. ಆದಾಗ್ಯೂ, ಮೆಡಿಟೇರಿಯನ್ ಸಮುದ್ರದಂತಹ ಕೆಲವು ಸಮುದ್ರಗಳಲ್ಲಿ ಉಪ್ಪಿನಂಶದ ಮಟ್ಟವು ಇತರ ಸಾಗರದ ಇತರ ಭಾಗಗಳಿಗಿಂತ ಹೆಚ್ಚಾಗಿರುತ್ತದೆ. ಕ್ಯಾಲಿಫೋರ್ನಿಯಾದ ಮೋನೋ ಸರೋವರ ಮತ್ತು ಏಷ್ಯಾದ ಕ್ಯಾಸ್ಪಿಯನ್ ಸಮುದ್ರದಂತಹ ಕೆಲವು ಸರೋವರಗಳು ಲವಣಯುಕ್ತವಾಗಿವೆ. ಇಂತಹ ಭೂಪ್ರದೇಶದ ನೀರಿನಲ್ಲಿ ಲವಣಗಳು ಆವಿಯಾದಾಗ ಅವುಗಳನ್ನು ಹಿಂದೆ ಬಿಡಲಾಗುತ್ತದೆ. ಇದು ಕಾಲಾನಂತರದಲ್ಲಿನ ಉಪ್ಪಿನಂಶದ ಮಟ್ಟವನ್ನು ಹೆಚ್ಚಿಸುತ್ತದೆ. ಈ ಉಪ್ಪು ಸರೋವರಗಳಲ್ಲಿ ಹೆಚ್ಚಿನವು ಕಡಿಮೆ ಮಳೆ ಮತ್ತು ಬಹಳ ಹೆಚ್ಚಿನ ತಾಪಮಾನ ಹೊಂದಿರುವ ಶುಷ್ಕ ಪ್ರದೇಶಗಳಿವೆ. ಆದ್ದರಿಂದ ಸಾಗರಗಳಲ್ಲಿನ ಉಪ್ಪಿನ ಹವಾಮಾನ ಬಂಡೆಗಳು ಮತ್ತು ಜಲೋಷ್ಣೀಯ ದ್ವಾರಗಳಿಂದ ಬರುತ್ತದೆ. ಮಳೆ ನೀರು ಬಂಡೆಗಳನ್ನು ಸವಿಸುತ್ತದೆ ಮತ್ತು ಖನಿಜಗಳನ್ನು ಸಾಗರಕ್ಕೆ ಸಾಗಿಸುತ್ತದೆ. ಆದರೆ ಜ್ವಾಲಾಮುಖಿ ಚಟುವಟಿಕೆಯಿಂದ ಬಿಸಿ ನೀರು ಹೆಚ್ಚಿನ ಖನಿಜಗಳನ್ನು ಸೇರಿಸುತ್ತದೆ. ನೀರು ಆವಿಯಾದಾಗ ಲವಣಗಳು ಉಳಿಯುತ್ತವೆ. ಇದು ಸಮುದ್ರದ ನೀರಿನ ಉಪ್ಪಿನಂಶವನ್ನು ಹೆಚ್ಚಿಸುತ್ತದೆ. ನೋಡಿದ್ರಲ್ಲ, ಸಮುದ್ರದ ನೀರು ಹೇಗೆ ಉಪ್ಪಾಗುತ್ತೆ ಎಂಬುದರ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನ ಕನ್ನಡ ಜನಶ್ರೀಯು ನಿಮಗೆ ನೀಡಿದೆ. Bureau special report, Kannada Janashree news. ಹಿನ್ನೆಲೆ ಧ್ವನಿ Reshma Balannavar, video editor Pramod H Kundgol.